ಪ್ರತಾಪ್ಗೆ ಎಚ್ಚರಿಕೆ ಕೊಟ್ಟಂತ ನೀತು ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ಗೆ ಎಚ್ಚರಿಕೆ ಕೊಟ್ಟಿದ್ದು ಯಾಕೆ ನೀತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮನೇಲಿ ಸಪೋರ್ಟ್ಗೆ ಅಂತ ಇರೋದೇ ನಿಮಗೆ ಅವಳೊಬ್ಬಳೆ ಸಂಗೀತ. ಹೊರಗಡೆಯಿಂದ ನೀನು ಬಂದಿನಿ ಎಪಿಸೋಡ್ಗಳು ನೋಡು, ಆಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ನೀತು ಹೇಳ್ತಾರೆ. ಹೌದು, ಬಿಗ್ ಬಾಸ್ ಮನೆ ಒಳಗೆ ಈಗ ನೀತು, ಪ್ರ ಬುಲೆಟ್ ಮಗ ಇವರೆಲ್ಲರೂ ಕೂಡ ಈಗ ಬಂದಿದ್ದಾರೆ. ಕೊನೆಯ ವಾರ ಕೊನೆಯ ಹಂತಕ್ಕೆ ವಿಶೇಷವಾಗಿರಲಿ ಅಂತೇಳಿ ಎಲಿಮಿನೇಷನ್ ಆದಂಥ ಎಲ್ಲ ಸ್ಪರ್ಧಿಗಳನ್ನು ಕೂಡ ಕರೆಸಿದ್ದಾರೆ. ಈ ಸಂದರ್ಭದಲ್ಲಿ ನೀತು ಮತ್ತು ಪ್ರತಾಪ್ ಮದುವೆ ಮಧ್ಯೆ ಈ ಮಾತುಕತೆಗಳು ಕೂಡ ನಡೀತಾ ಇದೆ. ನಿನ್ನ ಸಪೋರ್ಟ್ಗೆ ಹಾಗೂ ನಿನ್ನ ಪರವಾಗಿ ನಿಂತಿದ್ದು ಅವಳೊಬ್ಬಳೆ ಸಂಗೀತ. ನೀನು ಅವಳನ್ನೀಗ ದೂರ ಮಾಡ್ಕೊಂಡು ಆಟ ಆಡೋಕೆ ಹೊರಟಿದ್ಯಲ್ಲ, ನೀನು ಏನು ಮಾಡೋಕೆ ಹೊರಟಿದ್ಯಾ? ಈ ಮನೆಯವರು ಎಲ್ಲರೂ ಕೂಡ ನಿನ್ನ ಕಂಡ್ರೆ ಆಗೋದಿಲ್ಲ, ನೀನು ಹೇಗಾದ್ರೂ ಮಾಡಿ ಸೋಲಿಸ್ಬೇಕು, ನಿಂಗೆ ಇಲ್ಲಿ ಗಂಟ ಬರೋಕ್ಕೆ ಬಿಡಬಾರ್ದು ಅಂತ ಹೇಳಿ ಸಾಕಷ್ಟು ಹೋರಾಟ ಮಾಡಿದರು. ಆದರೂ ಅದರಲ್ಲೆಲ್ಲ ಅವರು ವಿಫಲರಾದರು. ಯಾಕೆಂದರೆ ಸಂಗೀತ ನಿನ್ನ ಪರವಾಗಿ ಸಪೋರ್ಟಾಗಿ ನಿಂತಿದ್ದಾಳೆ ಅಂದಾಗ ಸಂಗೀತಕ್ಕೆ ನೀನು ಕೂಡ ಋಣಿಯಾಗಿರಬೇಕು. ಬಟ್ ನೀ ಸಂಗೀತಕ್ಕೆ ಚೂರಿ ಹಾಕುವಂಥ ಕೆಲಸ ಮಾಡ್ತಿದ್ಯಾ, ಅದನ್ನು ಮೊದಲು ಬಿಟ್ಬಿಡು, ಒಳ್ಳೆ ಬುದ್ಧಿ ಕಲಿ ನೀನು ಅಂತ ಹೇಳಿ ನೀತು ಸರಿಯಾಗಿ ಒಗೆದು ಬಿಟ್ಟು ಈಗ ಹೋಗಿದ್ದಾಳೆ. ಆದರೆ.